ನಮಸ್ಕಾರ ಬಸ್ಸು, ಎಲ್ರು ಹೇಗಿದ್ದೀರಾ? ನಿಮ್ಗೇನ್ ಬಿಡಿ, ತುಂಬಾ ಸಖತ್ತಾಗೇ ಇರ್ತೀರಾ. Mr kannadiga ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಮಾಡಿ ಸ್ವಾಗತ ಸುಸ್ವಾಗತ. ಇವತ್ತು ನಮ್ಮ ಜೊತೆ ನಿಮ್ಮ ಕತೆ ವಿಶೇಷ ಕಾರ್ಯಕ್ರಮಕ್ಕೆ ಒಬ್ರು ವಿಶೇಷ ಅತಿಥಿನ ಹುಡ್ಕೊಂಡು ನಾವು ಬಂದಿದ್ದೀವಿ ನಾಗರಬಾವಿಗೆ. ನೀವು ಇಲ್ಲಿ ನೋಡ್ತಿರ್ಬೋದು, ನನ್ನ ಪಕ್ಕ hottepaduchats ಅಂತಿದೆ. ಇವತ್ತಿನ ನಮ್ಮ ಜೊತೆ ನಿಮ್ಮ ಕತೆ ನಮ್ಮ ಕಾರ್ಯಕ್ರಮದ ಗೆಸ್ಟ್ ಆಗಿ ನಮ್ಮ hottepaduchats ಓನರ್ ಇದಾರೆ. ಅವ್ರ ಜೊತೆ ಕಂಪ್ಲೀಟ್ ಆಗಿ ಮಾತಾಡೋಣ, ಅವರ ಜೀವನದ ಒಂದು ಕತೆನ ನಮ್ಮ ಜೊತೆ ಹಂಚ್ಕೋತಾರೆ. ಸೊ ಬನ್ನಿ ಹೋಗೋಣ. ವೀಕ್ಷಕರ, ಇವತ್ತು ನಮ್ಮ ಜೊತೆ ನಿಮ್ಮ ಕತೆ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ hottepaduchats ಓನರ್ ಇದಾರೆ. ಇವರ ಬಗ್ಗೆ ಇವರ ಜೀವನದ ಕತೆಗಳನ್ನ ನಾವು ಅವ್ರ ಜೀವನದಲ್ಲೇ ಬಂದು ನಿಮಗೆ ತಿಳಿಸೋ ಪ್ರಯತ್ನ ಮಾಡ್ತಿದೀವಿ. ಅವ್ರನ್ನ ಮೊದಲ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ಸರ್, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್. ನಮಸ್ತೆ ಸರ್.
ಮೊದಲನೇದಾಗಿ ನಿಮ್ಮ ಬಗ್ಗೆ ಒಂದ್ ಚಿಕ್ಕ ಇಂಟ್ರಡಕ್ಷನ್ ನೀವೇ ಹೇಳ್ಬಿಟ್ರೆ ನಮ್ ಕ- ವೀಕ್ಷಕರಿಗೆ ಗೊತ್ತಾಗ್ಬಿಡುತ್ತೆ.
ಈ ವೀಕ್ಷಕರಿಗೆ ಅಂದ್ರೆ ಆಲ್ರೆಡಿ ನಾನು ಆಲ್ಮೋಸ್ಟ್ ಎಲ್ಲ ಜನಕ್ಕೂ ಗೊತ್ತು, ನಮ್ಮ dboss ಸರ್ ಕಡೆಯಿಂದ hottepaduchats ಅನ್ನೋದು ಕರ್ನಾಟಕದಲ್ಲಿ ಎಲ್ಲರಿಗೂ ಗೊತ್ತಿದೆ. ಎಲ್ಲೇ ಹೋದ್ರೂ ಒಂದು hottepaduchats ಅಂತ ಐಡೆಂಟಿಫಿಕೇಶನ್ ಮಾಡ್ತಾರೆ. ನನ್ನ ಬಗ್ಗೆ ಏನು ಹೇಳ್ಕೊಳಂಗಿಲ್ಲ, ಯಾಕಂದ್ರೆ ಜನತೆಗೆ ತೋರ್ಸ್ಬಿಟ್ಟಿದ್ದಾರೆ ಆಲ್ರೆಡಿ. ಆದ್ರೂ ಒಂದು ಸಣ್ಣ ಕಿರುಪರಿಚಯ ಹೇಳ್ತೀನಿ. ನಾವು ಸರ್ ಪ್ರಾಪರ್ ಹುಬ್ಳಿಯವರು. ಆ ಬೆಂಗಳೂರು ಬಂದು ಒಂದು ಹತ್ತು ವರ್ಷ ಆಯ್ತು. ಇಲ್ಲಿ ಟ್ರಾವೆಲ್ಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ವಿ. ಆಮೇಲೆ ನಾನು ನಮ್ಮ ಫ್ರೆಂಡ್ಸ್ ಸೇರ್ಬಿಟ್ಟು ಒಂದು ನಾಗರಬಾವಿಲಿ ಒಂದು ಫ್ರಾಂಚೈಸಿ ಹೋಟ್ಲ್ ಮಾಡ್ಕೊಂಡ್ವಿ ಲಾಕ್ ಡೌನ್ ಕಿಂತ ಮುಂಚೆ. ತುಂಬಾ ಚೆನ್ನಾಗಿತ್ತು. ಲಾಕ್ ಡೌನ್ ಕಿಂತ ಮುಂಚೆ ತುಂಬಾ ಚೆನ್ನಾಗಿ ನಡೀತಿತ್ತು. ಒಂದು ಹತ್ತು ಹನ್ನೆರಡು ಜನ ಹುಡುಗರು ಇದ್ರು ಕೆಲಸಕ್ಕೆ, ಒಳ್ಳೆ ವ್ಯಾಪಾರ ಇತ್ತು, ಚೆನ್ನಾಗಿ ನಡೀತಾ ಇತ್ತು. ಬಟ್ ಏನಂದ್ರೆ ಕರೋನಾ ಅನ್ನೋ ಮಹಾಮಾರಿ ಎಲ್ರಿಗೂ ಹೆಂಗ ಎಫೆಕ್ಟ್ ಹೊಡಿತು, ಸೇಮ್ ಟು ಸೇಮ್ ನಮಗೂ ಹಂಗೆ ತಡ್ಕೊಳಕ್ ಆಗ್ಲಿಲ್ಲ. ಆ ಮಟ್ಟಕ್ಕೆ ಅದ್ರದ್ದು ಪ್ರಭಾವ ಬೀರ್ತು. ಅದಾದ್ಮೇಲೆ ಏನಾಯ್ತು, ಪಾರ್ಟ್ನರ್ಶಿಪ್ ಅಲ್ಲಿ ಇದ್ದರೆ ಒಂದ್ ಸ್ವಲ್ಪ ಡಿವೈಡ್ ಆದ್ವಿ. ಯಾಕಂದ್ರೆ ಲಾಸ್ ತುಂಬಾ ಆಗ್ತಾ ಇತ್ತಲ್ಲ. ಈಗ ಅವ್ರಿಗೆ ಹೇಳ್ದೆ ಇಲ್ಲ ಆಗಲ್ಲ, ಇದು ಮೇಂಟೈನ್ ಮಾಡಕ್ ಆಗಲ್ಲ, ಬಾಡಿಗೆನ ಒಂದ್ ಲಕ್ಷ ಆಯ್ತು ಸರ್, ಮೇಂಟೈನ್ ಮಾಡಕ್ ಆಗಲ್ಲ ಅಂತಂದ್ಮೇಲೆ ಅವರು ಪಾಪ ಅರ್ಥ ಮಾಡ್ಕೊಂಡು ಇಬ್ರು ಡಿವೈಡ್ ಆದ್ವಿ. ಬಟ್ ಆದ್ರೂ ಮೇಂಟೈನ್ ಮಾಡ್ತಾ ಇದ್ವಿ ಒಂದ್ ಹದಿನೈದು ಒಂದ್ ತಿಂಗಳು ಮಟ್ಟ ಹೆಂಗೋ ನೋಡೋಣ ಇದೊಂದು ಫೈನಲೈಸ್ ಅಂತ ಅಂದ್ಬಿಟ್ಟು ತಕ್ಷಣ ಮತ್ತೆ ಸೆಕೆಂಡ್ ಲಾಕ್ ಡೌನ್ ಆಯ್ತು. ಸೊ ಹಿಂಗಾಗಿ ಫುಲ್ ನಾವು ವಾಶ್ ಔಟ್ ಆದ್ವಿ. ಇಬ್ರು ಬೇಡವೇ ಬೇಡ ಅಂತ ಕ್ಲೋಸ್ ಮಾಡಿ ಅದು ಓನರ್ಗೆ ವಾಪಸ್ ಸರೌಂಡಿಂಗ್ ಮಾಡಿ ಆಮೇಲೆ ಇಬ್ರಿಗೆ ಸಾಲ ಆಯ್ತು. ಬಂದ್ವಿ ಹೊರಗಡೆ ಬಂದ್ವಿ. ಹೊರಗಡೆ ಬಂದು ಇನ್ನೇನ್ ಡಿಸೈಡ್ ಮಾಡಿದ್ವಿ ಮತ್ತೆ ಹೆಂಗ್ ತೀರ್ಸೋದು ಏನಂತಂದಾಗ, ಸರಿ ಎಲ್ಲಾರು ಕೆಲ್ಸಕ್ಕೆ ಹೋಗೋಣ ಅಂತ ಅನ್ಕೊಂಡು ಡಿಸೈಡ್ ಮಾಡಿದಾಗ ನಮ್ಮ ಇನ್ನೊಬ್ರು ಪರಿಚಯ ಹಂಗೆ ಕಸ್ಟಮರ್ ತರ ಪರಿಚಯ ಆದ್ರು ಅವರು, ಆ ಬ್ರದರ್ ಅಂತ ಅಂದ್ಬಿಟ್ಟು ಹಂಗೆ ಪರಿಚಯ ಆದ್ರು. ಆಮೇಲೆ ಬ್ರದರ್ ರೀತಿಗೆ ಆಮೇಲೆ ಎಲ್ಲೆಲ್ಲೋ ದೊಡ್ಡ ದೊಡ್ಡ ಮಟ್ಟಕ್ಕೆ ಹೋದ್ರು. ಅವ್ರಿಗೆ ಹೇಳ್ದೆ, ಅಣ್ಣ ಹಿಂಗ್ ಹಿಂಗಾಗಿದೆ, ಇನ್ನ ಮುಂದಕ್ಕೆ ನಮ್ ಕೈಲಿ ಇದು ಈ ತರ ಮಾಡಕ್ ಆಗಲ್ಲ, ಸಿಕ್ಕಾಪಟ್ಟೆ ಮೈನಸ್ ಅಲ್ಲಿ ಇದೀವಿ ಅಂತಂದೇಳಿ. ಅವರು ಸರಿ ಆಯ್ತು, ಒಂದ್ ಕೆಲ್ಸ ಮಾಡು, ನಿನ್ ಕಡೆಗೆ ಟ್ಯಾಲೆಂಟ್ ಇದೆ, ಓನಾಗಿ ಏನಾರ ಮಾಡು, ನಾನ್ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ರು. ಸಪೋರ್ಟ್ ಮಾಡ್ತೀನಿ ಅಂದಾಗ ಸರಿ ಏನ್ ಮಾಡೋದು ಅಂತಂದಾಗ, ಇದೇ ಐತಲ್ಲ ಹೆಂಗಿದ್ರು ಚಾಟ್ಸ್ ಅಲ್ಲಿ ನಿಮ್ಗೆ ಅನುಭವ ಇದೆ, ಅದ್ನೇ ಮಾಡು, ಬೇರೆ ಯಾಕೆ ಹೊಸದು ಗೊತ್ತಿಲ್ಲ ಮತ್ತೆ ಅಂತ ತಿಳ್ಕೊಳ್ಳೋಷ್ಟೊತ್ತೆ ಮತ್ತೆ ಲಾಸ್ ಆಗತ್ತೆ, ಅದ್ರ ಬದಲು ಇದನ್ನೇ ಮಾಡು ಅಂತ ಹೇಳಿದ್ರು. ಸರಿ ಆಯ್ತು ಅಂದ್ಬಿಟ್ಟು ಈ ಅಂಗಡಿ ಮಾಡೋಕ್ಕಿಂತ ಮುಂಚೆ ಅವರೊಂದು ಮಾತು ಹೇಳಿದ್ರು ಸರ್, ಏನೇ ಮಾಡಿದ್ರು ಡಿಫ್ರೆಂಟ್ ಆಗಿ ಮಾಡು, ಸೊ ನೀನು ಡಿಫ್ರೆಂಟ್ ಆಗಿ ಮಾಡಿದ್ರೆ ಮಾತ್ರ ಜನ ನಿನ್ನ ಹತ್ರಕ್ಕೆ ಬರ್ತಾರೆ, ಇಲ್ಲ ಅಂದ್ರೆ ಬರಲ್ಲ ಅಂತಂದು ಹೇಳಿದ್ರು. ಅದಕ್ಕೆ ಉದ್ದೇಶಕ್ಕೋಸ್ಕರ ನಾವೇನ್ ಮಾಡಿದ್ವಿ, ಒಂದು ಅಂಗಡಿ ಮಾಡ್ಬೇಕು ಅಂತ ಪ್ಲಾನ್ ಮಾಡಿದಾಗ ಫುಟ್ಪಾತ್ ಮೇಲೆ ಮಾಡ್ಬೇಕಂತ ಡಿಸೈಡ್ ಆಗ್ಬಿಟ್ಟಿದ್ದೆ. ನನ್ನ ಜೀವನಕ್ಕಾದ್ರೆ ಸಾಕು ಅಂತ ಫುಟ್ಪಾತ್ ಮೇಲೆ ಮಾಡೋಣ ಅಂತ ಡಿಸೈಡ್ ಆದಾಗ ಅವಾಗ ಒಂದ್ ಮೂರ್ನಾಲ್ಕು ಕಡೆಗೆ ಅಡ್ಡಾಡಿದ್ವಿ. ಆ ಅಡ್ಡಾಡ್ಬಿಟ್ಟು ಅವಾಗ ನೋಡಿದ್ವಿ ಹೆಂಗ್ ಮಾಡ್ತಾರೆ, ಯಾವ ತರ ಮಾಡ್ತಾರೆ, ಏನು ಎತ್ತ ಅಂತ ಅಂದ್ಬಿಟ್ಟು. ಅವರು ಕೆಲವೊಂದ್ ಕಡೆಗೆ ತುಂಬಾ ಚೆನ್ನಾಗಿ ಮಾಡ್ತಾರೆ ಸರ್, ತುಂಬಾ ನೋಡಿದೀನಿ. ಅವು ಫುಟ್ಪಾತ್ ಮೇಲೆ ಗಾಡಿನೇ ತುಂಬಾ ಚೆನ್ನಾಗಿ ಮಾಡ್ತಾರೆ, ತುಂಬಾ ಕಸ್ಟಮರ್ ಅಟ್ರಾಕ್ಟಿವ್ ಅವರೇ, ಒಳ್ಳೊಳ್ಳೆ ಕಸ್ಟಮರ್ ಬರ್ತಾರೆ ಅಲ್ಲಿ. ಆಡಿ, ಮರ್ಸಿಡೀಸ್ ಬೆಂಜ್ ಅಂತ ದೊಡ್ಡ ದೊಡ್ಡ ಕಾರ್ಗಳು ಬಂದು ನಿಂತು ತಿಂದು ಹೋಗ್ತಾರೆ ಮಸಾಲೆ ಪುರಿ ಪಾನಿಪುರಿನೇ. ಅವಾಗ ಅನ್ಕೊಂಡೆ, ಥೋ ಇವ್ರ ಮುಂದೆ ನಾವ್ ಯಾವ ಲೆಕ್ಕಕ್ಕಿಲ್ಲ, ಇವ್ರನ್ನ ನಾವು ಏನ್ ಮಾಡಕ್ಕೂ ಆಗಲ್ಲ, ಯಾಕಂದ್ರೆ ಇವರೆಲ್ಲ ಇಪ್ಪತ್ತು ವರ್ಷ ಮೂವತ್ತು ವರ್ಷದಿಂದ ಕೈ ಇದಾರೆ. ನಮ್ಮ ಅಂಗಡಿಗೆ ಜನ ಬರ್ಬೇಕಂದ್ರೆ ಏನಾರು ಒಂದು ಹೊಸದ್ ಮಾಡ್ಬೇಕು ಅನ್ನೋ ಮೈಂಡ್ ಸೆಟ್ ಅವಾಗ ಬಂತು ನನಗೆ. ಅದಕ್ಕೆ ನನ್ನ ಕನ್ನಡ ಅಭಿಮಾನವನ್ನ, ನನ್ ನನಗೆ ಕನ್ನಡ ತುಂಬಾ ಹೆಮ್ಮೆ ಸರ್, ಕನ್ನಡ ನಮ್ಮನ್ನ. ನಾ ಅದಕ್ಕೆ ಕನ್ನಡದ ಬಗ್ಗೆ ಹೊರಗಡೆ ಬೋರ್ಡ್ಗೆಲ್ಲ ಇದು ಮಾಡ್ಕೊಂಡೆ, ಒಂದು ಕಾನ್ಸೆಪ್ಟ್ ಮಾಡ್ಕೊಂಡೆ, ಗಾಡಿನ ಇದೇ ತರ ಮಾಡ್ಬೇಕು, ಹಿಂಗ್ ಹಿಂಗೆ ಮಾಡ್ಬೇಕು ಅಂತ. ಅದಾದ್ಮೇಲೆ ಎರಡನೇ ಸ್ಟೆಪ್ ಬಂದ್ಬಿಟ್ಟು ಏನಾದ್ರು ಡಿಫ್ರೆಂಟ್ ಮಾಡ್ಬೇಕು ಅಂತಂದು ಈ ತರ ಬುಟ್ಟಿ ಚಾಟ ಸ್ಪೆಷಲ್ ಮಾಡ್ಕೊಂಡೆ. ಇನ್ನೊಂದು ಏನೋ ಮೇನ್ ಇಂಪಾರ್ಟೆಂಟ್ ಹೇಳ್ಬೇಕು ಅಂದ್ರೆ ಸರ್, ಈ ನಮ್ಮ ಅಂಗಡಿ dboss ಗಂಟ ಹೋಗಂಟ ಅಂದ್ರು, ದರ್ಶನ್ ಸರ್ ಗಂಟ ಹೋಗಂತ ಕಾರಣ ಈ ಸೋಷಿಯಲ್ ಮೀಡಿಯಾದವ್ರು ಸರ್. ನಾನು ಅವ್ರಿಗೆ ಸದಾ ಕೃತಜ್ಞತೆ ತಿಳಿಸ್ತೀನಿ. ಯಾಕಂದ್ರೆ ನಮ್ಮ ಅಂಗಡಿ ಸುಮಾರು ಜನ ಯೂಟ್ಯೂಬರ್ಸು, ಇನ್ಸ್ಟಾಗ್ರಾಮ್ ಅವರು ಸಿಕ್ಕಾಪಟ್ಟೆ ಜನ ಬಂದಾರೆ ಪಾಪ. ಇಲ್ಲಿವರೆಗಾದ್ರೂ ಅವ್ರಿಗೆ ನೋಡಿ ಸರ್, ಕೆಲವೊಂದಿಷ್ಟು ಜನ ಮಾತಾಡ್ತಾರೆ, ಬಟ್ ಅವರಲ್ಲ, ಏ ಎಷ್ಟ್ ದುಡ್ಡು ಕೊಟ್ಟೆ ಏನು ಎತ್ತ ಅಂತಂದ್ ಕೇಳ್ತಾರೆ ಸರ್. ಎಲ್ಲಾರು ದುಡ್ಡಿಗೋಸ್ಕರ ಯಾರು ಕೆಲಸ ಮಾಡಲ್ಲ ಸರ್, ಎಲ್ಲ ಮಾನವೀಯತೆ. ತುಂಬಾ ಜನ ಸರ್, ತುಂಬಾ ಜನ ಸಪೋರ್ಟ್ ಮಾಡಿದಾರೆ. ಇಲ್ಲಿವರೆಗೂ ನಿಜವಾಗ್ಲೂ ಒಬ್ರೇ ಒಂದ್ ರೂಪಾಯಿ ಇಸ್ಕೊಂಡಿಲ್ಲ ಸರ್, ಪಾಪ ತಿಂದವರು ದುಡ್ಡು ಕೊಟ್ಬಿಟ್ಟು ಹೋಗೋರೆ ಅಂತ ಒಳ್ಳೆಯವರು ಇದಾರೆ ಸರ್. ಅವರಿಂದಾನೇ ನನಗೆ dboss ಗಂಟಾನು ಹೋಯ್ತು. ಎಲ್ಲಾ ಬಿಸ್ನೆಸ್ ಮಾಡೋರ್ಗೆ, ಯಾರಿಗೆ ಬಿಸ್ನೆಸ್ ಮಾಡ್ತೀನಿ ಅಂತನ್ನೋರು ಸ್ಟಾರ್ಟಿಂಗ್ ಅಲ್ಲಿ ಸಣ್ಣದರಾಗ್ಲಿ ಯಾವ್ದಾಗ್ಲಿ ದೊಡ್ಡದ, ನೀವು ಒಂದು ಆರ್ ತಿಂಗಳು ಒಂದ್ ವರ್ಷ ಗಂಟನು ಒಂದಿನ ಯಾವಾಗೋ ರೇರ್ ಆಗಿ ರಜೆ ಹಾಕಿ, ಬಟ್ ಕಂಟಿನ್ಯೂಸ್ ರಜೆ ಹಾಕಿದ್ರೆ ವ್ಯಾಪಾರಗಳು ನಿಲ್ಲಲ್ಲ ಆಯ್ತಾ. ನೀವು ಎಷ್ಟೇ ಇದು ಮಾಡಿದ್ರು ಜನ ಯಾವತ್ತೋ ನೀವು ರಜೆ ಹಾಕಿ ದಿನ ಬಂದ್ರು ಏ ಯಾವಾಗ ನೋಡಿದ್ರು ಬಾಗಿಲು ಹಾಕಿರ್ತಾನೆ ಅನ್ನೋ ಮೈಂಡ್ ಸೆಟ್ ಬಂದ್ಬಿಡ್ತಾರೆ. ಸೊ ಅದಕ್ಕೋಸ್ಕರ ಏನಂದ್ರೆ ನಿಮ್ ಬಿಸ್ನೆಸ್ ಕ್ಲಿಕ್ ಆಗಂಟನು ನೀವು ವ್ಯಾಪಾರ ಸಡನ್ಲಿ ಕ್ಲಿಕ್ ಆಗಲ್ಲ ಸರ್. ಅದಕ್ಕೊಂದು ತಾಳ್ಮೆ ಬೇಕು, ಕಾಯ್ಬೇಕು. ಅದಾದ್ಮೇಲೆ ಆಟೋಮೆಟಿಕ್ಲಿ ಭಗವಂತ ಕರ್ಕೊಂಡು ಹೋಗ್ತಾನೆ. ನಾವು ಮಾಡೋ ಕೆಲಸದಲ್ಲಿ ಶ್ರದ್ಧೆ ಇದ್ರೆ ನಿಜವಾಗ್ಲೂ ದೇವ್ರು ನಮ್ಮನ್ನು ಒಂದು ಒಳ್ಳೆ ಉತ್ತಮ ರೀತಿ ಕರ್ಕೊಂಡು ಹೋಗ್ತಾನೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ಓಪನ್ ಮಾಡಿದೆ ಸರ್. ಒಂದು ಆರು ಏಳು ತಿಂಗಳು ನಾವು ರಜೆ ಹಾಕಿದ್ರೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ವಿ ಸರ್. ನಡೀತಾ ಇತ್ತು ವ್ಯಾಪಾರ ಸಣ್ಣ ಪುಟ್ಟ ಹಂಗೆ ನಡೀತಾ ಇತ್ತು ನಡೀತಾ ಇತ್ತು. ಒಂದು ಒಬ್ರು ಮಸಾಲೆ ಚಾಯ್ ಮಾಡಿದವರು ವಿಡಿಯೋ ಮಾಡಿದ್ರು. ಅದಕ್ಕಿಂತ ಮುಂಚೆ ಬದುಕಿನ ಬುತ್ತಿ ಅವ್ರು ಮಾಡಿ ಇಲ್ಲ ಇಲ್ಲ ಫುಡ್ ಲೊಕೇಶನ್ ಅಂತ ಮಾಡಿದ್ರು ಸರ್. ಆಮೇಲೆ ಮಸಾಲಾ ಚಾಯ್ ಮೀಡಿಯಾ, ಆಮೇಲೆ ಬದುಕಿನ ಬುತ್ತಿ, ಫುಡ್ ಲೊಕೇಶನ್, ಇದು ಕರ್ನಾಟಕ ಅನ್ಬಾಕ್ಸ್ ಕರ್ನಾಟಕ ಸುಮಾರು ಜನ ಮಾಡಿದ್ರು ಸರ್. ಅವಾಗ ಒಂದು ರೇಂಜ್ ಬಂತು ವ್ಯಾಪಾರ, ಒಳ್ಳೆ ಜನಕ್ಕೆ ಗೊತ್ತಾಯ್ತು, ಒಳ್ಳೆ ರೀಚ್ ಆಯ್ತು. ಆಮೇಲೆ ಬಂದವರೆಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರು, ಫೀಡ್ಬ್ಯಾಕ್ ಕೊಟ್ರು, ಚೆನ್ನಾಗಿದೆ ಸರ್ ಮಾಡ್ಕೊಂಡೋಗಿ ನಿಮ್ ಜೀವನ ಚೆನ್ನಾಗಿರ್ತದೆ ಅಂದ್ರು. ಹಂಗೆ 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 ಸರ್ ನಡೀತಾನೆ ಇತ್ತು. ಆಮೇಲೆ ಇನ್ಸ್ಟಾಗ್ರಾಮ್ ಅಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಕತ್ತ ಸರ್, ಸಿಕ್ಕಾಪಟ್ಟೆ ಜನ ವಿಡಿಯೋ ಮಾಡಾಕತ್ರು, ವಿಡಿಯೋ ಮಾಡಾಕತ್ರು, ತುಂಬಾ ಜನ ಆಯ್ತು ಸರ್, ಜನ ಬರ್ತಾ ಇದ್ರು. ಅದಾದ್ಮೇಲೆ ದರ್ಶನ್ ಸರ್ ಯಾವಾಗ ನೋಡಿದ್ರು ಗೊತ್ತಿಲ್ಲ, ನಿಜಲ್ಲೂ ಅದು ಯಾವ ಟೈಮಲ್ಲಿ ನೋಡಿದ್ರೋ ಗೊತ್ತಿಲ್ಲ, ಅದ್ ನೋಡ್ಬಿಟ್ಟು ಈ ತರ hottepaduchats ಅಂತಿದೆ, ಅವ್ರ ಅಂಗಡಿಗೆ ನಾವು ಹೋಗ್ಬೇಕು, ಹೋಗಿ ಒಂದು ವಿಸಿಟ್ ಮಾಡಬೇಕು ಅಂತ ಹೇಳಿದ್ರೆ ಸರ್. ಅವತ್ತಿಂದ ನೋಡಿ ಸರ್ ಇವತ್ತಿನವರೆಗೂ ತುಂಬಾ ಚೆನ್ನಾಗಿದೆ ವ್ಯಾಪಾರ, ತುಂಬಾ ಚೆನ್ನಾಗಿ ನಡೀತಾ ಇದೆ
ಅಂದ್ರೆ ಇಲ್ಲಿಂದ ಅವ್ರಿಗೆ ಹೋಗಿದ್ಯಾ ಚಾಟ್ಸ್ ಎಲ್ಲ?
ಸರ್. ಅದು ಗೊತ್ತಿಲ್ಲ ಸರ್, ಯಾರು ಹೇಳಿಲ್ಲ ನಾವು ಹಿಂಗ್ ತೊಗೊಂಡ್ ಹೋಗ್ತಾ ಇದ್ದೇವೆ ಅಂತ. ಏನು ಹೋಗಿದೆ ಹೋಗಿಲ್ಲ ಗೊತ್ತಿಲ್ಲ. ದರ್ಶನ್ ಸರ್ ಬರ್ತೀನಿ ಅಂತ ಹೇಳೋರೆ ಸರ್, ನಾವು ಹೋಗ್ಬೇಕು ಸರ್. ಬಟ್ ಈಗ ಅವರು ಪರಿಸ್ಥಿತಿ ಅದ್ ಮರ್ತ್ಬಿಟ್ಟಿದ್ರೆ ಅದು ಚೆನ್ನಾಗಲಿ ಸರ್, ಡೆವಿಲ್ ಪಿಕ್ಚರ್ ಚೆನ್ನಾಗಿ ಓಡ್ಲಿ, ಒಂದಿನ ಮೀಟ್ ಆಗ್ತೀನಿ ಸರ್. ನನ್ನೊಂದು ಆಸೆ ಇದೆ, ಅದನ್ನ ಮಾಡ್ಬಿಟ್ಟು ಅಲ್ಲಿಗೆ ಹೋಗ್ಬೇಕು ಅಂತ ಇದೆ, ಅವತ್ತು ಮೀಟ್ ಆಗ್ತೀನಿ ಸರ್.
ನಾನು ಈ ತರ ಕೇಳ್ತೀನಿ ಅಂತ ತಪ್ಪಾಗಿ ತಿಳ್ಕೊಂಬೇಡಿ. ಲೈಕ್ ಪ್ರತಿಯೊಬ್ಬರಿಗೂ ಅವ್ರ ಜೀವನನ ಒಂದೊಂದು ರೀತಿಲಿ ನೋಡ್ತಾರೆ.
ಹಾಂ
ನಿಮ್ಗೆ ಈ ಫಿಸಿಕಲ್ ಚಾಲೆಂಜೆಡ್ ಆಗಿ ಹೇಗಾಗಿದೆ, ಏನಿದು ಅಂತ?
ಸರ್, ದೇವ್ರು ಕೊಟ್ಟು ವರ ಇದು, ಆಯ್ತಾ?
ಓಕೆ.
ಇದೇನು ನನ್ಗೇನು ಕೆಟ್ಟದಂತಿಲ್ಲ ಸರ್, ಒಳ್ಳೇದೇ. ಏನು ಮಾಡೋಕ್ಕಲ್ಲ ಸರ್, ಒಂದು ಕಾಲಲ್ಲಿ ಇಲ್ಲ, ಕೈಯಲ್ಲಿ ಶಕ್ತಿ ಕೊಟ್ಟಿದ್ದಾನೆ, ಅದು ಅದನ್ನ ಯೂಟಿಲೈಸ್ ಮಾಡ್ಕೊಳ್ಳೋಣ ಅಷ್ಟೇ.
ಹ್ಮ್
ಈ ಕಾಲಿಲ್ವಲ್ಲ, ನನ್ನ ಒಂದೇ ಕಾಲಿಲ್ಲ, ನನ್ಕಿಂತ ಎರಡು ಮೂರು ಎರಡು ಕಾಲಿಲ್ದವ್ರು ಇರ್ತಾರೆ, ಎರಡು ಕೈ ಇಲ್ದವ್ರು ಇರ್ತಾರೆ, ಅವರೇ ಹೆಂಗೆ ಸ್ಟೇಬಲ್ ಆಗಿ ಬದುಕ್ತಾ ಇರ್ತಾರೆ ಅಂದ್ರೆ ದೇವರು ಭಗವಂತ ಇಷ್ಟ ಕರೆಕ್ಟನಪ್ಪ ಸಾಕು ನೆಮ್ಮದಿಯಾಗಿದ್ದೀನಿ ಅಂತ ಒಂದು ಅಷ್ಟಕ್ಕಾದ್ರೆ ಕೈ ಮುಗಿಬೇಕು. ಅವ್ರು ನೋಡಿದ್ರೆ ಈಗ ಅವ್ರಕ್ಕಿಂತ ಅವ್ರು ಕೇಳ್ ಮಾಡೋದ್ರಲ್ಲಿ ನೋಡಿದ್ರೆ ಅವ್ರು ಬೇಜಾರಾಗ್ತದಲ್ಲ ಸರ್. ಈ ದೇವ್ರು ಕೊಟ್ಟು ವರ ಏನ್ ಮಾಡೋಕ್ಕಾಗಲ್ಲ, ಜೀವನ ನಡೆಸ್ತಾ ಇದೆ, ನಡೆಸ್ತಾರೆ, ನಡ್ಸ್ಕೊಂಡು ಹೋಗ್ತಾ ಇರೋದು ಅಷ್ಟೇ ಸರ್.
ಜೀವನ ಹೇಗಿದೆ ಈ ಪಾಯಿಂಟ್ ಅಲ್ಲಿ?
ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ, ಅದ್ಭುತವಾದ ಜೀವನ. ಇರೋದೊಂದು ಜೀವನ ನೆಮ್ಮದಿಯಾಗಿ ಅನುಭವಿಸ್ಬೇಕು. ಏನಾಗುತ್ತೋ ಬೆಳಗ್ಗೆ ಏನೋ ಒಂದು ಆಗುತ್ತೆ, ನಾಳೆ ಒಂದು ಏನೇ ಇದೆ ಅದು ಯಾರು ಕಣ್ಣೋರಲ್ಲ. ಬೆಳಗ್ಗೆ ಬದುಕ್ತೇವೆ ಅನ್ನೋದು ಗ್ಯಾರಂಟಿನೇ ಇಲ್ಲ, ಎದ್ದೇಳ್ತೇವೆ ಅನ್ನೋದು ಗ್ಯಾರಂಟಿ ಇಲ್ಲ, ನಾಳೆ ಅನ್ನೋದಿದೆ, ಅದೇನೋ ಒಂದು ಆಗುತ್ತೆ ಅಷ್ಟೇ. ಅದಕ್ಕೆ ಹೆಮ್ಮೆಯಿಂದ ಬದುಕ್ಬೇಕು ಸರ್, ಖುಷಿಯಾಗಿರ್ಬೇಕು. ಇವತ್ತೊಂದಿನ ಮಾಡಿದ್ವಾ, ಉಂಡ್ವಾ, ಮನೆಗಿದ್ವಾ, ಬೆಳಗ್ಗೆ ಎದ್ದೇಳ್ತೇವೆ ಅನ್ನೋದು ಯಾರಿಗೂ ಗ್ಯಾರಂಟಿ ಇಲ್ಲ. ಅದಕ್ಕೆ ಯಾಕೆ ತಲೆ ಕೆಡಿಸ್ಕೋಬೇಕು? ಆಗೋದಾಗ್ತಾ ಇದೆ, ಹೋಗೋದಾಗ್ತಾ ಇದೆ.
ನೀವು ಹೇಳಿದ್ರಿ ದರ್ಶನ್ ಅವರು ಒಂದು ಇಂಟರ್ವ್ಯೂ ನಮ್ಮ ಬಗ್ಗೆ ಮಾತಾಡಿದ್ರು ಅಂತ. ಆ ಇಂಟರ್ವ್ಯೂ ಮಾತಾಡಿ ಅದು ನಿಮಗೆ ತಲುಪಿದಾಗ ನಿಮ್ ರಿಯಾಕ್ಷನ್ ಹೇಗಿತ್ತು ಅಂತ?
ತುಂಬಾ ಹೆಮ್ಮೆ ಆಯ್ತದೆ sir. Sir Kannada industry star Sultan ಅವರು, ಆಯ್ತಾ? ಸ್ಟಾರ್ ಅಂತಂದು ಅವ್ರಿಗೆ ಆಲ್ರೆಡಿ ಅಭಿಮಾನಿಗಳು, ದೊಡ್ಡ ದೊಡ್ಡ ವ್ಯಕ್ತಿಗಳು ಎಲ್ಲರೂ ಬಿರುದು ಕೊಟ್ಬಿಟ್ರೆ, ಚಾಲೆಂಜಿಂಗ್ ಸ್ಟಾರ್ ಅಂತ ಅಂದ್ಬಿಟ್ಟು. ಆ ಸರ್ ನಮ್ಮ ಬಗ್ಗೆ ಮಾತಾಡ್ತಾರೆ ಅಂದ್ರೆ ಅದೇನು ತಮಾಷೆ ಮಾತಾ ಸರ್? ಅದು ತುಂಬಾ ದೊಡ್ಡ ಹೆಮ್ಮೆ ವಿಷಯ ಸರ್. ಯಾಕಂದ್ರೆ ಅವ್ರಿಗೆ ಸರ್ ಮನೆ ಹತ್ರ ಹೋಗಿ ಒಂದ್ ಕೋಟಿ ಎರಡು ಕೋಟಿ ಕೊಡ್ತೀನಿ ಅಂದ್ರೆ ಪ್ರಮೋಷನ್ಗೆ ಹೋಗಲ್ಲ ಅವ್ರು. ಅಂತ ವ್ಯಕ್ತಿ ನಾವ್ ಏನು ಅಲ್ಲ ಸರ್, ಫುಟ್ಪಾತಲ್ಲಿ ಅವರು ಕೂದಲಿಗೆ ಅವ್ರ ಬೆರಳಿಗೆ ಸಮಾನ ಇಲ್ಲ. ಅಂತ ವ್ಯಕ್ತಿ ನಮ್ಮ ಬಗ್ಗೆ ಮಾತಾಡ್ತಾರೆ, ಏನ್ ಸರ್ ಅವಶ್ಯಕತೆ ಏನಿತ್ತು ಅವ್ರಿಗೆ ಮಾತಾಡೋದು? ಕನ್ನಡಿಗರು ಬೆಳಿಲಿ, ಹುಡುಗ ಕಷ್ಟ ಪಡ್ತಾವನೆ, ಬೆಳಿಲಿ, ಚೆನ್ನಾಗಾಗ್ಲಿ ಅನ್ನೋ ಒಂದು ಉದ್ದೇಶಕ್ಕೆ ಅವ್ರು ಹೇಳಿದ್ರಲ್ಲ ಸರ್, ತುಂಬಾ ಹೆಮ್ಮೆ ಆಗುತ್ತೆ ಸರ್.
ಆ ಟೈಮಲ್ಲಿ ಆ ಕ್ರೌಡ್ ಹೆಂಗ್ ಮೇಂಟೈನ್ ಮಾಡಿದ್ರಿ ನೀವು?
ಅಯ್ಯೋ ಸರ್, ಸಿಕ್ಕಾಪಟ್ಟೆ ಕ್ರೌಡ್ ಸರ್, ಸಿಕ್ಕಾಪಟ್ಟೆ ಕ್ರೌಡ್ ಸರ್, ಸಿಕ್ಕಾಪಟ್ಟೆ ಕ್ರೌಡ್. ಇವಾಗ್ಲೂ ಬರ್ತಾರೆ ಸರ್, ಬಟ್ ಅವಾಗ ಅಂದ್ರೆ ತುಂಬಾ ದೂರ ದೂರದಿಂದ ಬರೋರು.
ಹ್ಮ್
ಇವಾಗ ಇಲ್ಲಿ ಹತ್ರದಿಂದ ಟೂ ವೀಲರ್ ಎಲ್ಲ ತಗೊಂಡ್ ತಗೊಂಡ್ ಬರ್ತಾರೆ. ಅವಾಗೆಲ್ಲ ತುಂಬಾ ಊರಿಂದ ಬಂದವ್ರೆ, ಮೈಸೂರು, ತುಮಕೂರು, ಶಿರಾ, ಈ ಕಡೆ ಕೋಲಾರ ಕಡೆಯಿಂದ ಎಲ್ಲಾ ಕಡೆಯಿಂದ ಬಂದವ್ರೆ.
ಟೇಸ್ಟ್ ನೋಡಕ್ಕೆ.
ಓ ಹೋಗ್ಬೇಕು, ನಮ್ ಬಾಸ್ ಹೇಳವ್ರೆ ಹೋಗ್ಬೇಕು ಅಷ್ಟೇ.
ಹಾ ಹಾ
ಟೇಸ್ಟ್ ಸೆಕೆಂಡ್ರಿ ವಿಷಯ ಸರ್, ನಮ್ ಬಾಸ್ ಹೇಳವ್ರೆ ಹೋಗ್ಬೇಕು ಅಷ್ಟೇ ಮ್ಯಾಟ್ರು ಅಷ್ಟೇ ಸರ್.
ಹಾ ಹಾ
ಅಷ್ಟು ಅಭಿಮಾನ ಸರ್ ಅವ್ರಿಗೆ.
ಸೊ ಜನರ ರಿಯಾಕ್ಷನ್ ಹೇಗಿರುತ್ತೆ?
ತುಂಬಾ ಖುಷಿ ಆಗುತ್ತೆ ಸರ್. ನೋಡಿ ಸರ್, ಬಾಸ್ ಹೇಳಿದ್ರೆ ಅಂತ ಅಲ್ಲಿಂದ ಇಲ್ಲಿ ಗಂಟ ಹುಡ್ಕೊಂಡ್ ಬಂದಿದ್ದೀವಿ, ಚೆನ್ನಾಗಿದೆ ಅಂತ ಹೇಳ್ತಾರಲ್ಲ ಸರ್, ಅಷ್ಟೇ ಸಾಕು. ಯಾಕಂದ್ರೆ ನಾವು ಬಾಸ್ ವ್ಯಾಲ್ಯೂ ಉಳಿಸ್ಬೇಕಲ್ವಾ, ಅಷ್ಟೇ ಸಾಕು. ಈಗ ಹುಡ್ಕೊಂಬಂದವರು ಅಣ್ಣ ಅಲ್ಲಿಂದ ಇಲ್ಲಿ ಹುಡ್ಕೊಂಬಂದಿದ್ದಕ್ಕೂ ಚೆನ್ನಾಗಿದೆ ಅಣ್ಣ, ಖುಷಿ ಆಯ್ತಣ್ಣ ಅಂತಾರಲ್ಲ, ಸಾಕಷ್ಟೇ ಅಣ್ಣ. ಯಾಕಂದ್ರೆ ಅವರು ಅಲ್ಲಿ ಅವ್ರ ಪೆಟ್ರೋಲ್ ಅವ್ರ ಟೈಮ್ ವೇಸ್ಟ್ ಮಾಡಿ ಇಲ್ಲಿ ಗಂಟ ಬಂದು ಚೆನ್ನಾಗಿದೆ ಅಂತ ಹೇಳಿದಾಗ ನಮ್ಗೆ ಇನ್ನೇನ್ ಬೇಕು ಸರ್, ಅಷ್ಟೇ ಅಲ್ವಾ
ಅಂದ್ರೆ ನಿಮ್ಮ ಅಂಗಡಿಲಿ ಏನೇ ಸ್ಪೆಷಲ್ ಆಗಿ ಸಿಗುತ್ತೆ ಸರ್?
ಸರ್. ಎಲ್ಲ ಕಡೆಗೂ ಫುಟ್ಪಾತ್ ಮೇಲೆ ಸಿಗಂಗೆ ಮಸಾಲೆ ಪುರಿ ಗಾಡಿ ಅಂದ್ರೆ ಮಸಾಲೆ ಪುರಿ ಪಾನಿಪುರಿ ಸಿಕ್ಕೇ ಸಿಗುತ್ತೆ. ಪಾನಿಪುರಿ ಗಾಡಿ ಅಂದಾಗ ಡಿಫ್ರೆಂಟ್ ಆಗಿ ಸರ್ ಒಂದ್ ಎರಡು ಐಟಮ್ ಇದೆ, ಬುಟ್ಟಿ ಚಾಟ ಮತ್ತೆ ಪಾಪಡಿ ಚಾಟ್ ಅಂತ ಮಾಡ್ತೀವಿ, ಅದೇ ಸ್ಪೆಷಲ್ ನಮ್ದು.
ಹಾ, ಅದ್ರ ವಿಶೇಷತೆ ಏನು ಅಂತ?
ಅಂದ್ರೆ ಈ ತರ ಪುರಿಯಲ್ಲಿ ಮಾಡ್ತೀವಿ ಸರ್, ಅದು ಕಾನ್ಸೆಪ್ಟೇ ಬೇರೆ. ಇದು ಇದು ದೈಪುರಿ ತರ ಈ ತರ ಮಾಡ್ತೀವಿ.
ಹಾ.
ಇದು ಬುಟ್ಟಿ ಚಾಟ್ ಅಂತ ಇದು.
ಹ್ಮ್ ಹ್ಮ್
ಇದು ಕರ್ಡ್ ಸ್ಪೆಷಲ್ ಸರ್, ದೈಪುರಿ ಟೈಪ್ ಬರುತ್ತೆ ಇದು. ಇದೊಂದು ಪ್ಲೇಟ್ ಹಾಕೊಡ್ತೀನಿ ನಿಮ್ಗೆ ಟೇಸ್ಟ್ ನೋಡಿ. ಈ ತರ ಪುರಿಯಲ್ಲಿ ಮಾಡ್ಬಿಟ್ಟು ಮೇಲ್ಗಡೆ ಐಟಮ್ ಹಾಕಿ ಅದ್ಮೇಲೆ ಮೊಸರು ಹಾಕೊಡ್ತೀವಿ, ಚೆನ್ನಾಗಿರುತ್ತೆ ಸರ್ ಡಿಫ್ರೆಂಟು. ಇನ್ನೊಂದು ಪಾಪಡಿ ಚಾಟ್ ಅಂತ ಬರ್ತದೆ ಸರ್, ಈ ತರ ಬೌಲಲ್ಲಿ ರೆಡಿ ಮಾಡ್ಕೊಡ್ತೀನಿ ಅದನ್ನ.
ಹ್ಮ್
ಅದಕ್ಕೆ ಬೇರೆ ಅಂತ ಪೂರಿ ಬರುತ್ತೆ, ಈ ತರ ಪೂರಿ ಹಾಕ್ತೀವಿ.
ಹಾ.
ಇದು ಮಸಾಲ ಪೂರಿ ಪೂರಿ ಇದು, ಬಟ್ ಈ ತರ ಸ್ಮ್ಯಾಶ್ ಮಾಡ್ಬಿಟ್ಟು ಈ ತರ ಪ್ಲೇಟ್ ಅಲ್ಲಿ ರೆಡಿ ಮಾಡ್ಕೊಟ್ಟು ಮಾಡ್ತಾರೆ.
ಹ್ಮ್
ಈ ಪೂರಿ ಬರುತ್ತೆ ಸರ್, ಅದಕ್ಕೆ ಪಾಪಡಿ ಚಾಟ್ ಅಂತ. ಇವೆರಡು ವೆರೈಟಿ ಸರ್ ನಮ್ಮಲ್ಲಿ.
ವೀಕ್ಷಕರೇ, ಇವರ ಒಂದು ದೊಡ್ಡತನದ ಬಗ್ಗೆ ನಾನು ನಿಮ್ಗೆ ಹೇಳಲೇಬೇಕು. ನಾನು ಯಾವಾಗ ಇವ್ರ ಹತ್ರ ಬಂದು ಮಾತಾಡಿಸ್ಬೇಕು ಅಂತ ಅನ್ಕೊಂಡು ಇವ್ರ ಫೋನಿಗೆ ಒಂದ್ಸರಿ ಟ್ರೈ ಮಾಡಿದೆ. ಇವ್ರ ಫೋನು ಯಾವ್ದೋ ಕಾರಣದಿಂದ ಇವ್ರ ಕೈಲಿ ರಿಸೀವ್ ಮಾಡಕ್ ಆಗ್ಲಿಲ್ಲ. ನಾನು ಯಾವ್ದೋ ಬೇರೆ ಕೆಲಸದಲ್ಲಿ ಬಿಸಿ ಆಗೋದೆ, ನನ್ನ ಫೋನು ಫ್ಲೈಟ್ ಮೋಡಲ್ ಇತ್ತು. ಯಾರೋ ಏನೋ ಎತ್ತ ವಿಚಾರಿಸೋದಕ್ಕೆ ನಾಲ್ಕು ಸರಿ ಇವ್ರು ಟ್ರೈ ಮಾಡಿದಾರೆ ನಮ್ಗೆ. Because ಅವ್ರಿಗೆ ಮಾಡೋ ಅವಶ್ಯಕತೆ ಕೂಡ ಇರ್ಲಿಲ್ಲ. ಯಾರೋ ಮಾಡಿದಾರೆ ಬೇಕಾದ್ರೆ ಮತ್ತೆ ಮಾಡ್ತಾರೆ ಬಿಡು ಅಂತ ಬಿಡ್ಬೋದಿತ್ತು. ನಾಲ್ಕು ಸರಿ ಮತ್ತೆ ಇವರೇ ಟ್ರೈ ಮಾಡಿದ್ರು. ಖಂಡಿತ ಮತ್ತೆ ಇವ್ರಿಗೆ ಫೋನ್ ಮಾಡಿ ನಾವ್ ಈ ತರ ಕೇಳ್ಕೊಂಡ್ರೆ ಖಂಡಿತ ಸರ್ ನೀವು ಬನ್ನಿ, ಎಷ್ಟೊತ್ತಿಗಾರು ಬನ್ನಿ, ಯಾವಾಗ್ಲಾರು ಬನ್ನಿ, ನಾನು ಮಾತಾಡ್ತೀನಿ ನಿಮ್ ಜೊತೆ ಅಂತ ಹೇಳಿದ್ರು. ಯಾಕಂದ್ರೆ ಅವ್ರಿಗೆ ಕೆಲ್ಸಗಳಲ್ಲಿ ತುಂಬಾ ಬಿಸಿ ಇರ್ತಾರೆ. ಅವ್ರ ಬಿಸಿ ಶೆಡ್ಯೂಲ್ ಮಧ್ಯಾಹ್ನ ನಮಗೆ ಟೈಮ್ ಕೊಟ್ಟು ಇವತ್ತು ನಮ್ ಜೊತೆ ಮಾತಾಡ್ತಿದ್ದಾರೆ. ಸರ್, ನಿಮ್ಗೆ ಅದಕ್ಕೂ ನಾವು ಒಂದು ದೊಡ್ಡ thanks ಹೇಳ್ಬೇಕು. ಈಗ ನಾವು ಆಗ್ಲೇ ಹೇಳ್ತಿದ್ವಿ, ನಿಮ್ಗೆ ತುಂಬಾ ಜನ ಕರೆಗಳು ಬಂದು ಹೇಳಿದ್ದಾರೆ ಅಂತ.
ಹಾ
ಈಗ dboss ಅವರ ಇಂಟರ್ವ್ಯೂ ಮಾತಾಡಿದಾಗ ನಿಮಗ್ ಹೆಂಗ್ ಗೊತ್ತಾಯ್ತು ಅಂತ ಆ ವಿಚಾರ, ಹಿಂಗ್ ಮಾತಾಡೋರೆ ಅಂತ?
ಸರ್, ಅಂದ್ರೆ ನನ್ನ ಫ್ರೆಂಡ್ಸು dboss ಅಭಿಮಾನಿಗಳು ಇದ್ದಾರೆ ಅವರು.
ಹ್ಮ್
ಅಂದ್ರೆ ನಾನು ಅವ್ರ ಪೇಜ್ ಫಾಲೋ ಮಾಡ್ತಿದ್ದಿಲ್ಲ ಅವಾಗ, ನಂಗೆ ಗೊತ್ತಿದ್ದಿಲ್ಲ ಅದು ಈ ತರ ಫೇಸ್ಬುಕ್ ಅಲ್ಲಿ ಇದೆ ಅಂತ ಅಂದ್ಬಿಟ್ಟು.
ಹ್ಮ್
ಹಂಗೆ ನೋಡ್ತಾ ಇದ್ದೆ ಅವ್ರದ್ದು ವಿಡಿಯೋಸ್ ಎಲ್ಲ ನೋಡ್ತಾ ಇದ್ದೆ. ಅವರು ಆ ಪೇಜ್ ಫಾಲೋ ಮಾಡೋರು ಟಕ್ಕನ ರಾತ್ರಿ ಕಳಿಸ್ಬಿಟ್ಟಿದ್ದಾರೆ ನನಗೆ.
ಸರಿ.
ನನ್ನ ಫೋನ್ ಸ್ವಿಚ್ ಆಫ್ ಆಗಿದೆ, ನೋಡಿಲ್ಲ. ಬೆಳಗ್ಗೆ ನೋಡ್ತೀನಿ, ಬೆಳಗ್ಗೆ ಒಂದು ಒಂದ್ ಇಪ್ಪತ್ತು ಮಿಸ್ ಕಾಲ್ ಆಗವೆ ನಮ್ಮ ಹುಡುಗರುಗಳೇ.
ಹ್ಮ್
ಯಾಕೆ ಇಷ್ಟೊಂದು ಫೋನ್ ಮಾಡ್ತಾವ್ರೆ, ಏನಾಯ್ತಪ್ಪ ಅಂತ ನನಗೆ ಒಂಥರ ಭಯ ಆಯ್ತು.
ಹ್ಮ್
ಆಮೇಲೆ ಅವ್ರು ಹೇಳಿದ್ರು, ಏನ್ ಗುರು dboss ಹೇಳ್ಬಿಟ್ಟವ್ರೆ ನಿನ್ನ ಅಂಗಡಿ ಬಗ್ಗೆ, dboss ಹೇಳವ್ರೆ, ಮುಗೀತು ಬಿಡು ಲೈಫ್ ಚೇಂಜ್ ನಿಂದು ಅಂದ್ರು.
ಹಾ.
ಏನಣ್ಣ ಹೇಳವ್ರೆ ಅಂದೆ, ವಿಡಿಯೋ ಕಳ್ಸಿದೀನಿ ನೋಡು ಅಂತಂದ್ರು. ಆವಾಗ ನೋಡಿದಾಗ ಅವರೊಂದು ಸಂದರ್ಶನದಲ್ಲಿ ಹೇಳಿದ್ರು ಸರ್, ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಅವಾಗ ಅನ್ಕೊಂಡೆ, ಅಪ್ಪ ದೇವ್ರೇ ಕಂಡ್ಬಿಟ್ಟಪ್ಪ, ನಾನು ಇಷ್ಟು ವರ್ಷ ಕಷ್ಟ ಬಿದ್ದಿದ್ದಕ್ಕೂ ನಾನ್ ಜನರಿಗೆ ಗೊತ್ತಾದಪ್ಪ ಅಂತ ಖುಷಿ ಆಗ್ಬಿಡ್ತು ಸರ್.
ನಿಜಕ್ಕೂ ಅದು ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿ, ನೀವಂತಲ್ಲ ಯಾರು ಎಕ್ಸ್ಪೆಕ್ಟ್ ಮಾಡಕ್ಕಾಗಲ್ಲ.
ಯಾರು ಎಕ್ಸ್ಪೆಕ್ಟ್ ಮಾಡಿಲ್ಲ ಸರ್. ಸರ್ ಅದೇ ದೊಡ್ಡತನ ಅನ್ನೋದು, ಅದಕ್ಕೆ ದೊಡ್ಡತನ ಅನ್ನೋದು ಸರ್. ಅವರು ಅಷ್ಟು ಸುಲಭದ ವ್ಯಕ್ತಿ, ಸಾಮಾನ್ಯ ವ್ಯಕ್ತಿ ಅಲ್ಲ ಸರ್. ಅಂಥವ್ರು ನಮ್ಮನ್ನ ಗುರ್ತಿಸ್ತಾರಂದ್ರೆ ಅದು ಇಲ್ಲಿ ಇರೋದು ಸರ್ ಮನ್ಸು ಖುಷಿ ತನ್ನವ್ರನ್ನ ಬೆಳೆಸೋದು.
ಅವರ ಒಂದು ಪಿಕ್ಚರ್ ಒಂದು ಹಾಡಿದೆ, ತಾನು ಬೆಳೆದು ತನ್ನವರನ್ನು ಬೆಳೆಸೋ ಆ ಗುಣ ಅಂತ.
ಹೌದೌದು ಹೌದು. ಅದಕ್ಕೆ ಈಗ ನಮ್ಮ ಕರ್ನಾಟಕದಲ್ಲಿ ಎಲ್ಲರನ್ನು ಸಣ್ಣ ಪುಟ್ಟ ಕಲಾವಿದರನ್ನ ನೀವು ಅವ್ರು ನೋಡಿ, ಅವ್ರ ಜೊತೆಗಿರೋ ಆರ್ಟಿಸ್ಟ್ಗಳನ್ನ ಎಲ್ಲರನ್ನು ಹುರಿದುಂಬಿಸ್ತಾರೆ. ನೀವು ಮಾಡು ಮಾಡು ಚೆನ್ನಾಗಿ ಮಾಡು, ಚೆನ್ನಾಗ್ ಆಗತ್ತೆ ನೀನು, ಸುಮಾರು ಜನ ಹೇಳಿದಾರೆ ಸರ್, ತುಂಬಾ ಖುಷಿ ಆಗುತ್ತೆ ನನಗೆ
ವ್ಯಾಪಾರದ ಬಗ್ಗೆ ಬರೋಣ. ಈಗ ನಿಮ್ಮ ತರ ಬೇರೆ ಯಾರ ಶುರು ಮಾಡ್ತೀನಿ ಅಂತ ಅನ್ಕೊಂಡವ್ರಿಗೆ ಏನ್ ಕಿವಿ ಮಾತು ಹೇಳ್ತೀರಾ?
ಸರ್. ಏನ್ ಕಿವಿ ಮಾತು ಅನ್ನೋದಕ್ಕಿಂತ ಫಸ್ಟು ಸರ್, ಅವ್ರು ಎಲ್ಲಾದ್ರೂ ಹೋಗಿ ಕೆಲ್ಸಕ್ಕಾದ್ರೂ ಹೋಗ್ಲಿ, ಕೆಲಸ ಆದ್ರೂ ಕಲೀಲಿ, ಫಸ್ಟ್ ಅದ್ರ ಬಗ್ಗೆ ತಿಳ್ಕೊಳ್ಳಿ ಸರ್.
ಹ್ಮ್
ಯಾರೇ ಆಗ್ಲಿ, ಸಣ್ಣ ಹೋಟ್ಲಾರ ಮಾಡ್ಲಿ, ದೊಡ್ಡವರ ಮಾಡ್ಲಿ, ಯಾರು ಮಾಡ್ಲಿ. ಈಗ ನಿಮ್ಮ ಹತ್ರ ಈಗ ದುಡ್ಡು ಐತೆ, ಈಗ ನೀವು ಇನ್ವೆಸ್ಟ್ಮೆಂಟ್ ಮಾಡ್ತೀರಿ, ಅದು ಒಂದಿನ ಎರಡು ದಿನ ನಡೀತಿದೆ, ಮೂರನೇ ದಿನಕ್ಕೆ ಅದ್ರ ಬಗ್ಗೆ ನಿಮ್ಗೆ ಏನು ಗೊತ್ತೇ ಇಲ್ಲ. ಏನ್ ಮಾಡ್ತೀರಿ? ಈಗ ಭಟ್ರು ರಜೆ ಹಾಕಿದ್ರಪ್ಪ, ಇಲ್ಲ ಯಾರೋ ಒಬ್ರು ಅಸಿಸ್ಟೆಂಟ್ ರಜೆ ಹಾಕಿದ್ರು, ಅವಾಗ ಏನ್ ಮಾಡ್ತೀರಿ? ಕ್ಲೋಸೇ ಮಾಡ್ಬೇಕಾ? ಅದ್ರ ಬಗ್ಗೆ ಅದ್ರ ಬದ್ಲಿ ನಿಮ್ಮ ಹತ್ರ ದುಡ್ಡು ಇರ್ಲಿ, ಬಟ್ ನೀವು ಹೋಗಿ ಕೆಲಸ ಕಲೀರಿ. ಕೆಲಸ ಕಲ್ತಾದ್ಮೇಲೆ ಅವ್ರ ಜೊತೆಗೆ ಇತ್ಕೊಳ್ಳಿ, ಅದು ಒಡನಾಟಿಗಳ ಪ್ರತಿಯೊಂದನ್ನು ತಿಳ್ಕೊಳ್ಳಿ. ಈಗ ಸಡನ್ಲಿ ನಿಮ್ಗೆ ಒಂದು ಸಿಲಿಂಡರ್ ರೇಟ್ ಏನಂತ ಗೊತ್ತಿರಲ್ಲ, ಏನು ಎತ್ತ ತರಕಾರಿ ರೇಟ್ ಅಂತ ಏನಂತ ಗೊತ್ತಿರಲ್ಲ. ಸೊ ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳಿ. ಒಂದ್ ಆರು ತಿಂಗಳು ಸರ್ಚ್ ಮಾಡಿ, ನಾನು ಏನೋ ಒಂದು ಮಾಡ್ಬೇಕಾ ಅದ್ರ ಬಗ್ಗೆ ತಿಳ್ಕೊಳ್ಳಿ, ಸಂಪೂರ್ಣ ತಿಳ್ಕೊಳ್ಳಿ. ಇಲ್ಲ ಅವ್ರ ಹತ್ರ ಹೋಗಿ ಕೆಲಸ ಕಲೀರಿ, ಇಲ್ಲ ಅವ್ರ ಹತ್ರ ಇರಿ, ಏನೋ ಒಂದ್ ಮಾಡಿ. ಅಣ್ಣ ಹಿಂಗ ಮಾಡ್ಬೇಕಂತಿದ್ರೆ ಹೇಳಿ, ಹಿಂಗ್ ಮಾಡ್ಬೇಕಂತಿದ್ರೆ ಅಣ್ಣ ಒಂದ್ ಆರು ತಿಂಗಳು ನಂಗೆ ಕಲಿಸ್ಕೊಡಿ, ಇಲ್ಲ ನಿಮ್ಮ ಹತ್ರ ನಾನು ಕೆಲ್ಸಕ್ಕಾರ ಬರ್ತೀನಿ, ಇಲ್ಲ ನಾನು ಏನೋ ಒಂದ್ ಮಾಡ್ತೀನಿ ಅಂತ ಹೇಳಿ. ಅವ್ರು ಯಾರೋ ಒಬ್ರು ಸಪೋರ್ಟ್ ಮಾಡೇ ಮಾಡ್ತಾರೆ. ಹಂಗೆ ಸರ್, ಅದರಿಂದನೇ ಬಿಸ್ನೆಸ್ ಸಕ್ಸಸ್ ಆಗೋದು. ಸುಮ್ಮನೆ ಸಡನ್ಲಿ ಹೋಗಿ ಬಂಡವಾಳ ಎಲ್ಲೋ ಸಾಲ ಮಾಡಿ ತೊಗೊಂಬಂದು ಇಲ್ಲಿ ಹಾಕೋದು, ಇದಾಗಿಲ್ಲ ಅಂದ್ರೆ ಈಗ ಆ ಸಾಲ ತೀರ್ಸಕ್ಕೆ ಇನ್ನೊಬ್ಬರ ಹತ್ರ ಮಾಡೋದು, ಅವೆಲ್ಲ ಯಾಕೆ ಬೇಕು ಸರ್ ಅಲ್ವಾ? ಕರೆಕ್ಟ್. ನೀವು ಫಸ್ಟ್ ಏನಂದ್ರೆ ನಿಮ್ಮ ಕೆಲಸ ಏನ್ ಮಾಡ್ಬೇಕು ಅಂತ ಫಿಕ್ಸೆಡ್ ಆಗಿ ಅದ್ ಅದನ್ನ ಯಾರು ಮಾಡ್ತಿರ್ತಾರೋ ಅವ್ರ ಹತ್ರ ಹೋಗಿ ಫಸ್ಟ್ ಲಸ್ ನಷ್ಟದ ಬಗ್ಗೆ ತಿಳ್ಕೊಳ್ಳಿ, ಲಾಭ ಹೆಂಗ್ ಬರ್ತದೆ, ಅದು ಏನೇನೋ ಎತ್ತ ಅಂತ ಡೀಟೇಲ್ಸ್ ತಿಳ್ಕೊಳ್ಳಿ. ಅವಾಗ ನೀವು ಸಕ್ಸಸ್ ಆಗ್ತೀರಾ ಸರ್.
ನಿಮ್ಮ ಮೊದಲ ಕಸ್ಟಮರ್ ಇನ್ನೂ ನಿಮ್ಗೆ ನೆನಪಿದಾರ?
ಇಲ್ಲ ಸರ್, ಆ ಥರ ಅಲ್ಲ. ಮೊದಲ ಮೊದಲ ದಿನದ ಸಂಪಾದನೆ ನೆನಪಿದೆ, ಮೊದಲ ಕಸ್ಟಮರ್ ನೆನಪಿಲ್ಲ.
ಕೇಳ್ಬೋದಾ ಎಷ್ಟು ಅಂತ?
ಓ ಕೇಳ್ಬೋದ ಸರ್, ಸಾವಿರದ ಏಳ್ನೂರು ರೂಪಾಯಿ ಇವಾಗಲೂ ಇವಾಗಲೂ ನೆನಪಿದೆ ಸರ್, ಖುಷಿ ಇದೆ.
ಮೊದಲ ದಿನದ ಸಂಪಾದನೆಗೂ ಇವಾಗ ಆಗ್ತಿರೋ ಸಂಪಾದನೆಗೂ
ತುಂಬಾ ಅಜಗಜಾಂತರ ವ್ಯತ್ಯಾಸ ಇದೆ ಸರ್. ಅವಾಗ ಯಾಕಂದ್ರೆ ರೇಟು, ಐಟಮ್ಗಳ ರೇಟು ತುಂಬಾ ಕಡಿಮೆ ಇತ್ತು.
ಹ್ಮ್
ಇವಾಗ ಐಟಮ್ ರೇಟು ತುಂಬಾ ಹೈ ಇದೆ.
ಹ್ಮ್
ಬಟ್ ಇವಾಗ ನಾವು ಅದೇ ತರ ನಾವು ರೇಟ್ ಇಟ್ಟಿದ್ದೀವಿ. ಅವಾಗ ಇಪ್ಪತ್ತೈದು ರೂಪಾಯಿ ಇತ್ತು ಮಸಾಲೆ ಪುರಿ, ಇವಾಗ ನಲ್ವತ್ತು ರೂಪಾಯಿ ಇದೆ ಸರ್. ಅವಾಗ ಬುಟ್ಟಿ ಚಾಟ್ ಎಲ್ಲ ಅವೆಲ್ಲ ರೇಟ್ ಕಮ್ಮಿ ಇದ್ವು, ಎಲ್ಲ ಪ್ರತಿಯೊಂದು ತರಕಾರಿ ರೇಟು, ಎಣ್ಣೆ ರೇಟ್ ಎಲ್ಲ ಕಮ್ಮಿ ಇತ್ತು ಸರ್. ನಾವು ಐಟಮ್ ರೆಡಿ ಮಾಡ್ಬೇಕಾದ್ರೆ ಸರ್ ಅರವತ್ತೇಳು ರೂಪಾಯಿ ಎಪ್ಪತ್ತು ರೂಪಾಯಿ ಇತ್ತು ಎಣ್ಣೆ ರೇಟು, ಈಗ ನೂರ ನಲ್ವತ್ತು ರೂಪಾಯಿ ಆಗಿದೆ.
ಇನ್ನೊಂದು ವಿಚಾರದ ಬಗ್ಗೆ ನಾನು ನಿಮ್ಮ ಹತ್ರ ಕೇಳ್ಬೇಕು ಅಂತ ಅನ್ಕೊಂಡಿದ್ದು, ಈ ಬೀದಿ ಬದಿ ವ್ಯಾಪಾರಗಳಿಗೆ ಏನಾದ್ರೂ ಸೌಲಭ್ಯಗಳು ಸರ್ಕಾರದ ಕಡೆಯಿಂದ ಅಥವಾ ಸಿಗಬೇಕು ಅಂತ ಇದೆಯಾ?
ಓಕೆ, ತುಂಬಾ ಇದಾವೆ, ತುಂಬಾ ತುಂಬಾ ಇದಾವೆ ಸರ್, ಸರ್ಕಾರ ಕಡೆಯಿಂದ ತುಂಬಾ ಇದಾವೆ. ಬಟ್ ಅದನ್ನ ನಾವು ಯುಟಿಲೈಸ್ ಮಾಡ್ಕೋಬೇಕು, ಹೋಗಿ ಕೇಳ್ಕೋಬೇಕು ಸರ್ ನಿಯರೆಸ್ಟ್ ಬ್ಯಾಂಕ್ ಅಲ್ಲಿ. ಇವಾಗ ಏನ್ ಮಾಡ್ಬಿಟ್ಟಿದ್ರೆ ಸರ್, ಇಲ್ಲಿ ನಮ್ಮ ಅದೊಂದು ಖುಷಿ sir, B B M P ವ್ಯಾಪಾರಿಗಳು ಇಲ್ಲಿ ಇರ್ತಾರಲ್ಲ ಮಾರ್ಷಲ್ಗಳು, ಅವರೆಲ್ಲ ಸಪೋರ್ಟ್ ಮಾಡ್ತಾರೆ ಸರ್. ಹೋಗಿ ನಿಮ್ಗೆ ಲೋನ್ ಕೊಡ್ತಾರೆ, ಲೈಸೆನ್ಸ್ ಮಾಡಿಸ್ಕೊಳ್ಳಿ, ನಿಮಗೆ ಆದಂತ ಇಷ್ಟು ಜಾಗದಲ್ಲಿ ಮಾಡ್ತಾ ಇದ್ದೀನಿ ಅಂತ ಒಂದು ಐಡೆಂಟಿ ಇದು ಮಾಡ್ಕೊ I D card ಕೊಡ್ತಾರೆ, ಅದನ್ನು ಮಾಡಿಸ್ಕೊಳ್ಳಿ. ಸುಮಾರು ಜನ ನೋಡಿ, ನಾನು ಲೈಸೆನ್ಸ್ ಮಾಡಿಸ್ಬಿಟ್ಟಿದ್ದೀನಿ ಸರ್, ಫುಡ್ ಲೈಸೆನ್ಸೇ ಮಾಡಿಸ್ಕೊಂಡ್ಬಿಟ್ಟಿದ್ದೀನಿ. ಆ ಸಾಕು, ಏನೋ ಬಂದು ಸೇಫ್ಟಿ ಆಗೈತಪ್ಪ ಅವ್ರಿಗೂ. ಈಗ ಈ ಬಿ ಬಿ ಎಂ ಪಿ ಅಧಿಕಾರಿಗಳಿಗೆ ನೋಡು, ಫುಟ್ಪಾತ್ ಮೇಲೆ ಇಟ್ರು ಹುಡುಗ ಈ ತರ ಕ್ಲೀನ್ ಆಗಿ ಇಟ್ಟಾವನೆ, ಈ ತರ ಲೈಸೆನ್ಸ್ ಮಾಡ ನಮ್ ಗೈಡ್ಲೈನ್ಸ್ ಪಾಸ್ ಮಾಡ್ತಾವನೆ ಅಂತ ಅವ್ರಿಗೊಂದು ಖುಷಿ ಆಗುತ್ತೆ. ಏನೋ ಒಂದು ಎರಡು ಮಿಸ್ ಆಗಿರ್ಬೋದು, ಯಾವ್ದಾರ ಒಂದು ಮಿಸ್ ಆಗಿ ಆಗಿರ್ತವೆ, ಮಿಕ್ಕಿದ್ದೆಲ್ಲ ಇರ್ಲಿ. ದೊಡ್ಡ ದೊಡ್ಡ ಹೋಟ್ಲಲ್ಲಿ ಮೇಂಟೈನ್ ಮಾಡಿಲ್ಲ ಅಂದ್ರೆ ಈ ಹುಡುಗ ಮಾಡ್ತಾನೆ ಅನ್ನೋ ಖುಷಿ ಆಗುತ್ತೆ. ಸಪೋರ್ಟ್ ಇದೆ ಸರ್, ಕರ್ನಾಟಕ ಸರ್ಕಾರದಿಂದನೇ ಇದೆ, ಭಾರತ ಸರ್ಕಾರದಿಂದನೇ. ನೀವೇನೇ ಬಿಸ್ನೆಸ್ ಮಾಡ್ತೀನಿ ಅಂದ್ರೆ ಬ್ಯಾಂಕ್ಗಳಲ್ಲಿ ಲೋನ್ ಕೊಡ್ತಾರೆ, ಅದ್ರ ಪ್ರಾಜೆಕ್ಟ್ ರೆಡಿ ಮಾಡಿ ಕೊಡ್ತಾರೆ, ಅದನ್ನ ಮಾಡ್ಕೊಳ್ಳಿ.
ಆಗತ್ತೆ
ಅಂದ್ರೆ ಈ ತರ ಒಂದು ಸ್ಟಾರ್ಟ್ಅಪ್ ಏನ್ ನೀವು ಶುರು ಮಾಡ್ತೀರಾ, ಇದನ್ನ ಮುಂದೆ ಬೇರೆಯವ್ರು ಮಾಡ್ಬೇಕು ಅಂದ್ರೆ ಅಂದಾಜು ಎಷ್ಟು ಬಂಡವಾಳ ಬೇಕಾಗ್ಬೋದು?
ಸರ್. ಇವಾಗ ಪ್ರೆಸೆಂಟ್ ಆಗಿ ಒಂದ್ ಲಕ್ಷ ಆದ್ರೂ ಬೇಕು ಸರ್,
ಒಂದ್ ಲಕ್ಷ.
ಒಂದ್ ಲಕ್ಷ ಬೇಕೇ ಬೇಕು ಸರ್.
ಅಂದ್ರೆ ಬಂಡವಾಳ ಹಾಕೋದ್ ದೊಡ್ಡದಲ್ಲ, ನಿಂತು ನಡೆಸೋದು ದೊಡ್ಡ ವಿಚಾರ ಅಂತ ಹೇಳ್ತೀರಲ್ಲ.
ನಡ್ಸೋದು ತುಂಬಾ ಸರ್. ಸುಮಾರು ನೋಡಿದ್ದೀನಿ ನಾನು, ಸುಮಾರು ಜನ ಫೇಲ್ಯೂರ್ ಆಗ್ಯಾರ ಆಲ್ರೆಡಿ. ಮಾಡಿ ಮಾಡಿ ಅಲ್ಲಿ ಅವ್ರು ನಡ್ಸ ಅಂದ್ರೆ ಕ್ಷಣಿಕ ಒಂದ್ ಮೂರ್ ಜನ ಮಾಡಿದೆ ಅಲ್ಲಿ ಇಲ್ಲಿ ಜಿಗ್ ಜಿಗ್ ಅನ್ಸಿದೆ ಅಂತಲ್ಲ, ಪ್ರತಿ ದಿನಾನು ಕಾಯ್ಬೇಕು ಸರ್. ಒಂದ್ ದಿನ ಹಿಂಗೆ ಇರ್ತದೆ ಅಂತ. ಈಗ ನೋಡಿ ಮಳೆ ಬಂತು, ಈಗ ನಾನು ಡೋರ್ ಹಾಕೊಂಡಿದ್ದೀನಿ, ಜನಕ್ಕೆ ಕ್ಲೋಸ್ ಮಾಡೋಣ ಅಂತಾರೆ. ಈಗ ತೆಗೆದು ನಾನು ಕ್ಲೀನ್ ಮಾಡಿ ಸೆಟಪ್ ಮಾಡ್ಕೊಳಕ್ ಇನ್ನೂ ಅರ್ಧ ಗಂಟೆ ಬೇಕು. ಹಂಗೆ ಆ ಫೀಲ್ಡ್ ಅಲ್ಲಿ ನಿಂತ್ಕೋಬೇಕು ಅವ್ರು. ಹಂಗೆ ಮಳೆ ಬಂತ ಆ ನಡಿ ವ್ಯಾಪಾರ ನಡಿ ಮನೆಗೆ ಹೋಗೋಣ ಅಂತಾರೆ, ಆ ತರ ಆಗುತ್ತೆ
ಸೊ ವೀಕ್ಷಕರೇ, ಇವತ್ತು ನಾವು ಹೊಟ್ಟೆಪಾಡು ಚಾಟ್ಸ್ ಅವರ ಒಂದು ಅಂಗಡಿಗೆ ಬಂದು ಅವ್ರನ್ನ ಮಾತಾಡ್ಸಿದ್ವಿ. ನಾವ್ ಹೇಳೋದಿಷ್ಟೇ, ಹೌದು, ಎಲ್ರೂ ಅವ್ರವ್ರ ಜೀವನದಲ್ಲಿ ಒಂದು ಬಿಸಿ ಶೆಡ್ಯೂಲ್ ಅಲ್ಲಿ ತುಂಬಾ ಬಿಸಿ ಆಗಿರ್ತಾರೆ. ಅವರ ವರ್ಕ್ ಲೈಫ್, ಫ್ಯಾಮಿಲಿ ಲೈಫ್ ಇವೆಲ್ಲದರ ಮಧ್ಯ ಒಂದ್ ಸ್ವಲ್ಪ ಬಿಡುವಿನ ಸಮಯ ಮಾಡ್ಕೊಂಡು ಈ ಕಡೆ ನಾಗರಬಾವಿ ಕಡೆ ಬಂದಾಗ ಹೊಟ್ಟೆಪಾಡು ಚಾಟ್ಸ್ ನ ವಿಸಿಟ್ ಮಾಡಿ. ಎಲ್ಲೂ ಕೇಳೋದ್ ಬೇಡ, ಜಸ್ಟ್ ನೀವು ಗೂಗಲ್ ಮಾಡಿದ್ರೆ ಸಾಕು, ಅಲ್ಲೇ ದೊಡ್ಡದಾಗಿ ನಿಮಗೆ ಕಾಣಿಸುತ್ತೆ. ಅಂಡ್ ಟೇಸ್ಟ್ ವಿಚಾರಕ್ಕೆ ಬಂದ್ರೆ ಇಲ್ಲಿಗೆ ಬರೋ ಕಸ್ಟಮರ್ಗಳೇ ಹೇಳ್ತಾರೆ ಇದ್ರ ಟೇಸ್ಟ್ ಹೇಗಿದೆ ಅಂತ. ನೆಕ್ಸ್ಟ್ ಲೆವೆಲ್ ಇರುತ್ತೆ. ಸರ್, ಇವತ್ತು ನೀವು ನಮ್ಮ ಜೊತೆ ನಿಮ್ಮ ಕತೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ನಮ್ಮ ಜೊತೆ ನಿಮ್ಮ ಜೀವನದ ಕೆಲವೊಂದು ಅನುಭವಗಳನ್ನ ಹಂಚ್ಕೊಂಡ್ರಿ. ಹೇಗನ್ಸ್ತು ಸರ್?
ಸರ್. ನಾನು ಮುಖ್ಯ ಅತಿಥಿ ಅಷ್ಟೊಂದು ದೊಡ್ಡ ವ್ಯಕ್ತಿ ಅಲ್ಲ, ಬಟ್ ಖುಷಿ ಆಗುತ್ತೆ ಸರ್ ನಿಮ್ಮಂತ ಒಳ್ಳೆ ಯೂಟ್ಯೂಬರ್ಸ್ಗಳು ಬಂದು ನಮ್ಮನ್ನು ಸಂದರ್ಶನ ಮಾಡ್ತಿರಲ್ಲ, ಅದು ತುಂಬಾ ಹೆಮ್ಮೆ.
ಖಂಡಿತ ಸರ್. ಆದ್ರೆ ನೀವು ಹೇಳಿದ್ರಿ ದೊಡ್ಡ ವ್ಯಕ್ತಿ ಅಲ್ಲ ಅಂತಲ್ಲ, ನಮ್ಮ ಕಾರ್ಯಕ್ರಮದ ಉದ್ದೇಶ ಇರೋದೇ ಅದು.
ನನ್ನ ಸ್ವಲ್ಪ ಸಣ್ಣ ಪುಟ್ಟ ವಿಷಯಗಳೆಲ್ಲ.
ಏನಂದ್ರೆ ಜೀವನದಲ್ಲಿ ಒಬ್ಬೊಬ್ರು ಅವ್ರವ್ರ ಜೀವನದಲ್ಲಿ ಒಂದೊಂದು ಸ್ಟ್ರಗಲ್ ಅಲ್ಲಿ ಇರ್ತಾರೆ.
ಹೌದು,
ಯಾರಿಗೊತ್ತು ನಿಮ್ಮ ಜೀವನ ಇನ್ನೊಬ್ರಿಗೆ ಇನ್ಸ್ಪಿರೇಷನ್ ಆಗ್ಬೋದು, ಅಥವಾ ಇನ್ನೊಬ್ರಿಗೆ ಅವ್ರ ಜೀವನದಲ್ಲಿ ಏನೋ ಒಂದು ಲೈಕ್ ಎನರ್ಜಿ ಅಥವಾ ಒಂದು ಗೂಸ್ ಬಂಪ್ಸ್ ಕೊಡಬಹುದು. ಖಂಡಿತ ನಮ್ಮ ಕಾರ್ಯಕ್ರಮದ ಉದ್ದೇಶನೇ ಅದು. ಯಾಕಂದ್ರೆ ದೊಡ್ಡವರು ಚಿಕ್ಕವರು ಅನ್ನೋದಲ್ಲ, ಪ್ರತಿಯೊಬ್ರು ಅವರ ಲೈಫ್ಗಳಲ್ಲಿ ಹೀರೋಗಳೇ. ಸೊ ನಿಮಗೆ ನಮ್ ಕಡೆಯಿಂದ ಒಂದು ದೊಡ್ಡ thanks, ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ನೀವು ಇದ್ರಿ. so ವೀಕ್ಷಕರೇ, ಇದಾಗಿತ್ತು ನಮ್ಮ ಕತೆ ಇವರ ಜೊತೆ ನಮ್ಮ ಜೊತೆ ನಿಮ್ಮ ಕತೆ ಸೀರೀಸ್ ಅಲ್ಲಿ.
thank you sir.
ಸೊ ಈಗ ಇನ್ನಷ್ಟು ಇದೇ ತರಹದ ರಿಯಲ್ ಲೈಫ್ ಹೀರೋಗಳನ್ನ ನಮ್ಮ ಒಂದು ಚಾನೆಲ್ ಅಲ್ಲಿ ಈ ಒಂದು ಸೀರೀಸ್ ಅಲ್ಲಿ ಮುಂದೆ ಮುಂದೆ ನೀವು ನೋಡ್ತೀರಾ. ಸೊ ಇದಿಷ್ಟು ಇವತ್ತಿನ ಕತೆ ಆಗಿತ್ತು. ಮತ್ತೆ ನಾವು ಸಿಗ್ತೀವಿ ಮುಂದಿನ ವಿಡಿಯೋದಲ್ಲಿ. ಟಿಲ್ then ನಮ್ಮನ್ನ ಸ್ವಲ್ಪ ಮಿಸ್ ಮಾಡ್ಕೋತಾ ಇರಿ. ನಮ್ಮ ಚಾನೆಲ್ ಕಂಟೆಂಟ್ಗಳು ನಿಮ್ಗೆ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಕೂಡ ಹೇಳಿ, ಶೇರ್ ಮಾಡಿ. ಸೊ ಸಿಗೋಣ ಮತ್ತೆ. Till then, bye.
La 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 la.